ಜಾಗ ಇದ್ದವರಿಗೆ ಮನಸ್ಸಿರುವುದಿಲ್ಲ, ಮನಸ್ಸಿದ್ದವರಿಗೆ ಜಾಗ ಇರುವುದಿಲ್ಲ.
ಕರೆಕ್ಟ್ ಕರೆಕ್ಟ್, ಹೌದು ಸರ್, ಹೌದು ಹೌದು.
ಕೃಷಿಯಲ್ಲಿ ಆಸಕ್ತಿ ತೋರಿಸಿದವರಿಗೆ ಏನೂ ಮಾಡಲು ಸಾಧ್ಯ ಅಂತೇಳಿ.
ಜೀರಿಗೆಯಾ?
ಜೀರಾ ಮೆಣಸು ಟೈಪ್ ಅನ್ನೇ ಸಣ್ಣ ಸಣ್ಣ ಮೆಣಸುಗಳು, ಜೀರಾ ಅಲ್ಲ ನೋಡಿ, ಸಣ್ಣ ಮೆಣಸು ತುಂಬ ಹಿಡಿತದೆ, ಖಾರ ತುಂಬ ಖಾರ.
ಹಾಂ, ಜೀರಿಗೆ ಅಲ್ಲ. ಹಾಂ, ಓ, ಹಾಂ
ಬಾರ್ಕೂರ್ ಗುಳ್ಳ ಅಂತ ಹೇಳ್ತಾರೆ.
ಹಾಂ
ಇದರಲ್ಲಿ ಈ ಥರ ಬಿಳಿಯಾಗಿ ಬರ್ತದೆ. ಇದು ಕೂಡ ಗೊಂಚಲು ಗೊಂಚಲಾಗಿ ಹಿಡಿತದೆ, ಗೆರೆ ಬರುವುದಿಲ್ಲ.
ಹಾಂ, ಯಾವುದೇ ಗೆರೆ ಬರೋದಿಲ್ಲ ಅದರಲ್ಲಿ. ಹಾಂ, ಇಲ್ಲಿ ನೀವು ಒಂದು ವಿಶೇಷ ಗಮನಿಸ್ಬೋದು, ಕುಮಾರಸ್ವಾಮಿ ಅವರು ಕಟ್ ಮಾಡಿದ್ದಾರೆ.
ಉದ್ದ
ಕಟ್ ಮಾಡಿದ ಮೇಲೂ ಕೂಡ ಇದರಲ್ಲಿ ಬೆಳೆದಿದೆ. ಇದು ಸಾವಯವದಲ್ಲಿ ಮಾತ್ರ ಸಾಧ್ಯ ಸರ್.
ಬಿಳಿ ಬೆಂಡೆ ಅಂತ ಹೇಳಿದರೆ ಇದು ಹೆಚ್ಚು ಎತ್ತರ ಆಗೋದಿಲ್ಲ, ಕೋಡ್ ಬಿಳಿ ಇರ್ತದೆ.
ಹಾಂ ಹಾಂ.
ಇದು ನೀವು ಘಾಟಿ ಬೆಂಡೆ ಅಂತ ಹೇಳ್ತೀವಿ.
Sampoorna Sahaja Krishi ಯೂಟ್ಯೂಬ್ ಚಾನಲ್ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ನಾನಿವತ್ತು ಉಡುಪಿ ನಗರಕ್ಕೆ ಬಂದಿದ್ದೇನೆ. ಉಡುಪಿ ನಗರದಲ್ಲಿ ಬೇರೆ ಬೇರೆ ಕೃಷಿಕರನ್ನು ನಿಮಗೆ ಪರಿಚಯ ಮಾಡಿಸಿದೆ. ಅದೇ ರೀತಿಯಲ್ಲಿ ಒಬ್ಬರು ವಿಶೇಷವಾದಂಥ ಕೃಷಿಕರವ್ರನ್ನ ಪರಿಚಯ ಮಾಡಿಸ್ತೇನೆ ಮತ್ತು ಅವರ ಕೈತೋಟವನ್ನು ನೀವು ಕಾಣ್ತಾ ಇರ್ಬೋದು. ಅವರ ಒಂದು ವಿಶೇಷವಾಗಿರುವಂಥ ಬೇರೆ ಬೇರೆ ವೆರೈಟಿಯ ತರಕಾರಿ ಬೆಳೆದಿರುವಂಥ ಒಂದು ಕೈತೋಟವನ್ನು ನಿಮಗೆ ಸಂಪೂರ್ಣವಾಗಿ ಎಕ್ಸ್ಪ್ಲೇನ್ ಮಾಡ್ತೇನೆ. ಬನ್ನಿ, ಅವ್ರ ಜೊತೆ ಮಾತುಕತೆ ಮಾಡೋಣ. ನಮ್ಮ ಜೊತೆ ಕುಮಾರಸ್ವಾಮಿ ಉಡುಪ ಅವರಿದ್ದಾರೆ, ನಿವೃತ್ತ ಬ್ಯಾಂಕ್ ಉದ್ಯೋಗಿ.
ಉಡುಪಿ ಕೋಆಪರೇಟಿವ್ ಟೌನ್ ಬ್ಯಾಂಕ್ ಉಡುಪಿಯಲ್ಲಿದ್ದೇನೆ.
ಹಾಂ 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 ಹಾಂ
ಮೂವತ್ತೇಳು ವರ್ಷ ಸರ್ವಿಸ್ ಮಾಡಿ ಈಗ ರಿಟೈರ್ಡ್ ಆದರೂ ಕೂಡ ಅಡ್ವೈಸರಿಯಾಗಿ ಬ್ಯಾಂಕಲ್ಲಿ ಕ ದಿವಸ ಕೆಲಸ ಮಾಡ್ತಾ ಇದ್ದೇನೆ.
ಹಾಂ
ಅದರೊಟ್ಟಿಗೆ ನಾನು ಒಂದು ಹವ್ಯಾಸವಾಗಿ ಕೃಷಿಯನ್ನು ಟ್ಯಾರೆಸಲ್ಲಿ ಮಾಡ್ತಾ ಇದ್ದೇನೆ.
ಹಾಂ
ಒಂದು ಹದಿನೈದು ವರ್ಷದಿಂದ ಈ ಕೆಲಸವನ್ನು ನಾನು ಮಾಡ್ತಾ ಇದ್ದೇನೆ. ಬಾರ್ಕೂರ್ ಗುಳ್ಳ ಅಂತ ಹೇಳ್ತಾರೆ.
ಹಾಂ
ಇದರಲ್ಲಿ ಈ ಥರ ಬಿಳಿಯಾಗಿ ಬರ್ತದೆ. ಇದು ಕೂಡ ಗೊಂಚಲು ಗೊಂಚಲಾಗಿ ಹಿಡಿತದೆ, ಗೆರೆ ಬರುವುದಿಲ್ಲ.
ಹಾಂ, ಯಾವುದೇ ಗೆರೆ ಬರೋದಿಲ್ಲ ಅದರಲ್ಲಿ. ಹಾಂ
ಉದ್ದ ಉದ್ದ ಬದನೆಕಾಯಿ ಟೈಪಲ್ಲೇ ಇರ್ತದೆ ಇದು ಕೂಡ.
ಹಾಂ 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 ಹಾಂ,
ಹಾಗೆ ಇನ್ನೊಂದು ಗುಳ್ಳಗಳು ಇದೆ, ಈ ಥರ ಕಾಯಿ ಹಿಡಿತದೆ,
ಇದಾ? ಹಾಂ, ಇದರಲ್ಲಿ ಸ್ವಲ್ಪ ಗೆರೆ ಗೆರೆ ಇದೆ.
ಗೆರೆ ಬರ್ತದೆ.
ಹಾಂ, ಇದಕ್ಕೇನು ಹೆಸರು?
ಇದು ಕೂಡ ಬಾರ್ಕೂರ್ ಗುಳ್ಳ ಅಂತಲೇ ಹೇಳ್ತಾರೆ. ಇಲ್ಲಿ ಪೆರಂಪಳ್ಳಿ ಗುಳ್ಳ, ಬಾರ್ಕೂರ್ ಗುಳ್ಳ ಅಂತೇಳಿ ನಾನಾ ಥರದ ಈ ಕಡೆ ಸಿಗ್ತದೆ.
ಹಾಂ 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 ಹಾಂ
ಮಟ್ಟುಗುಳ್ಳ ಬೇರೆ, ಈ ಜಾತಿ ಗುಳ್ಳ ಇದು ಬೇರೆ.
ಹಾಂ, ಹೇಗಿದೆ ಅದರ ಟೇಸ್ಟ್ಗಳೆಲ್ಲ?
ಮಟ್ ಟೇಸ್ಟ್ಗಳಲ್ಲಿ ಮಟ್ಟಿಗುಳ್ಳ ಫಸ್ಟ್ ಯಾವಾಗಲೂ.
ಹಾಂ
ಅದರಲ್ಲಿ ಮಟ್ಟಿಗುಳ್ಳದಲ್ಲಿ ಮುಳ್ಳು ಬಂದರೆ ಅದು ಮಟ್ಟಿಗುಳ್ಳ ಅಂತಾರೆ.
ಹಾಂ,
ಈಗ ಬದನೆ ಗಿಡದಲ್ಲಿ ಮುಳ್ಳಿರುವುದಿಲ್ಲ ಮುಳ್ಳಿರುವುದಿಲ್ಲ.
ಮುಳ್ಳಿಲ್ಲ. ಹಾಂ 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 ಹಾಂ, ಮಟ್ಟುಗಳಿದೆ ಮಾತ್ರ.
ಆ ಮಟ್ಟುಗುಳ್ಳ ಇತ್ತು ಸ್ಯಾಂಪಲ್ಲಿಗೆ.
ಹಾಂ
ಈಗ ಲಾಸ್ಟಿಗೆ ನಾನು ಸೆಪ್ಟೆಂಬರಿಂದ ಹಾಕ್ತಿರೋದ್ರಿಂದ ಈಗ ಕೊನೆಯಾಗಿ ಬರ್ತಾ ಇದೆ.
ಹಾಂ,
ಇದು ಕೂಡ ಬಾರ್ಕೂರ್ ಗುಳ್ಳವೇ, ಇನ್ನೊಂದು ಜಾತಿ ಇದು.
ಬಾರ್ಕೂರುಗಳ. ಹಾಂ, ಅಂದರೆ ನೋಡುವಾಗ ಒಂದೇ ರೀತಿ ಕಾಣ್ತದೆ ನಮಗೆಲ್ಲ.
ಹೌದು ಹೌದು, ಪರಂಪಳ್ಳಿ ಗುಳ್ಳ ಮತ್ತು ಬಾರ್ಕೂರ್ ಗುಳ್ಳ ಸಾಧಾರಣ ಒಂದೇ ಥರ ಇರ್ತದೆ.
ಹಾಂ,
ಸೈಜಲ್ಲಿ ದೊಡ್ಡದು ಮತ್ತು ಸ್ವಲ್ಪ ಸಣ್ಣದು ಬರ್ತದೆ.
ಪೆರಂಪಳ್ಳಿ ಅಂದರೆ ಈ ಊರಿನ ಹೆಸರಾ?
ಹಾಂ, ಪೆರಂಪಳ್ಳಿ ಅಂದರೆ ಇಲ್ಲಿಂದ ಒಂದು ಐದು ಕಿಲೋಮೀಟ್ರ್ ಆ ಕಡೆ ಇದೆ, ಅದರ ಆಚೆಗೆ ಬರ್ತದೆ.
ಹಾಂ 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 ಹಾಂ
ಇದು ಕೂಡ ಅದೇ ಥರದ್ದೇ ಗುಳ್ಳುಗಳು.
ಹಾಂ, ಒಟ್ಟು ಎಷ್ಟು ಗಿಡ ಹಾಕಿದಿರಿ?
ಇದರಲ್ಲಿ ಒಂದು ಹದಿನೈದು ಇಪ್ಪತ್ತು ಗಿಡ ನನ್ನ ಹತ್ರ ಈಗ ಗುಳ್ಳದ ಗಿಡಗಳು ಇದೆ ಇದ್ದಾವೆ.
ಹಾಂ, ಇಪ್ಪತ್ತು ಗಿಡದಲ್ಲಿ ಎಷ್ಟಾಗುತ್ತೆ?
ಇದು ಲಾಸ್ಟ್ ಟೈಮ್ ನಾನು ಬರೀ ಹತ್ತು ಗಿಡದಲ್ಲಿ ಐವತ್ತು ಕೆ ಜಿ ಬೆಳೆ ತೆಗೆದಿದ್ದೇನೆ ಮಟ್ಟಿಗುಳ್ಳದಲ್ಲಿ.
ಈ ಸಲ ಹೇಗಿದೆ ಇದು?
ಈ ಸಲ ಈಗ ನಾನು ಎರಡನೇ ಬಾರಿ ಬೆಳೆಸ್ತಾ ಇರೋದು. ಒಂದು ಸತಿ ಮಟ್ಟಿಗುಳ್ಳ ಒಳ್ಳೆ ಬಂದಿತ್ತು.
ಹಾಂ ಹಾಂ
ಈಗ ಇದೀಗ ಈ ಥರ ಗುಳ್ಳಗಳನ್ನು ನೋಡಬೇಕಷ್ಟೇ, ಈಗ ಹೇಗೆ ಬರ್ತದೆ ಇದಕ್ಕೆ ಬರೀ ಸಾವಯವ ಗೊಬ್ಬರ ಮಾತ್ರ ನಾನು ಯೂಸ್ ಮಾಡುವಂಥದ್ದು, ಯಾವುದೇ ರಸಾಯ ರಾಸಾಯನಿಕವನ್ನು ಉಪಯೋಗಿಸ್ತಾ ಇಲ್ಲ.
ಹಾಂ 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 ಮಣ್ಣು ಮತ್ತು ಅಲ್ಲ ಮಣ್ಣು ಮತ್ತು ಹಟ್ಟಿ ಗೊಬ್ಬರ ಹಟ್ಟಿ ಗೊಬ್ಬರ.
ಕೀಟನಾಶಕಗಳು ಏನೂ ಉಪಯೋಗ. ಹೌದು, ಮಣ್ಣು ಮತ್ತು ಹಟ್ಟಿ ಗೊಬ್ಬರ. ಮಣ್ಣನ್ನು ಕೂಡ ನಾನು ಇದು ಕಂಟಿನ್ಯೂಸ್ ನಾನು ಯೂಸ್ ಮಾಡ್ತಾ ಇದ್ದೇನೆ.
ಹಾಂ
ರೀಸೈಕ್ಲಿಂಗ್ ಅಂದರೆ ಈ ವರ್ಷ ಆದ ಮಣ್ಣನ್ನು ನೆಕ್ಸ್ಟ್ ಇಯರಿಗೆ ಫುಲ್ಲು ಬಿಸಿಲಲ್ಲಿ ಒಣಗಿಸಿ ಅದಕ್ಕೆ ಸುಣ್ಣ ಎಲ್ಲ ಮಿಕ್ಸ್ ಮಾಡಿ ಗೊಬ್ಬರ ಪೌಡ್ರ್ ಮಿಕ್ಸ್ ಮಾಡಿ ಪುನಃ ರೀಯೂಸ್ ಮಾಡ್ತಾ ಇದ್ದೇನೆ.
ಹಾಂ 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 ಹಾಂ
ಹಾಗೆ ಕೂಡ ಯೂಸ್ ಮಾಡಲಿಕ್ಕೆ ಆಗ್ತದೆ.
ಮಾಡ್ತಿದ್ದೀರಿ. ಹಾಂ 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 ಹಾಂ
ಹಾಗೆ ಇದು ಮಲ್ಲಿಗೆ ಗಿಡ.
ಹಾಂ
ಇಲ್ಲಿ ನಮ್ಮ ಕರಂಬಳ್ಳಿ ಕೃಷಿ ಕೇಂದ್ರದವರು ನನಗೆ ಒಂದು ವರ್ಷ ಹಿಂದೆ ಕೊಟ್ಟಿರೋದು, ಈಗ ಚೆನ್ನಾಗಿ ಬರ್ತಾ ಇದೆ.
ಹಾಂ ಹಾಂ ಕರಂಬಳ್ಳಿ ಕೃಷಿ ಕೇಂದ್ರ ಅಂತ ಹೇಳುವಾಗ ನಮ್ಮ ಜೊತೆ ಶ್ರೀಪತಿ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ತೆ ನಮಸ್ತೆ.
ನಮ್ಮ ಸಂಸ್ಥೆಯ ಅಧ್ಯಕ್ಷರು. ಇವ್ರ ಬಗ್ಗೆ ನಿಮ್ಗೆ ಗೊತ್ತಿರ್ಬೋದು, ನಮ್ಮ ಚಾನಲಲ್ಲಿ ಒಂದು ವಿಡಿಯೋ ಇದೆ ಕಾಫಿ ಬೆಳೆದಿದ್ದರ ಬಗ್ಗೆ ಸಾವಯವದಲ್ಲಿ. ನೀವು ಆ ವಿಡಿಯೋ ನೀವು ನೋಡ್ಬೋದು. ಅದೇ ರೀತಿಯಲ್ಲಿ ಅವರು ಕೂಡ ನಮಗೆ ಇವ್ರನ್ನ ಕನೆಕ್ಟ್ ಮಾಡಿರುವಂಥದ್ದು ಅವರೇ. ಸರ್, ಇದು ಯಾವ ಟೈಪ್ನ ಬೆಂಡೆ ಇದು?
ಇದು ಇದು ಬಿಳಿ ಬೆಂಡೆ ಅಂತೇಳಿ.
ಹಾಂ
ಬಿಳಿ ಬೆಂಡೆ ಅಂತ ಹೇಳಿದರೆ ಇದು ಹೆಚ್ಚು ಎತ್ತರ ಆಗೋದಿಲ್ಲ, ಕೋಡ್ ಬಿಳಿ ಇರ್ತದೆ.
ಹಾಂ ಹಾಂ
ಇದು ನೀವು ಘಾಟಿ ಬೆಂಡೆ ಅಂತ ಹೇಳ್ತೀರಿ, ಉದ್ದಕ್ಕೆ ಬೆಳೀತದೆ, ಹೆಚ್ಚು ಕೌಲು ಹೊಳೆಯುವುದಿಲ್ಲ.
ಹಾಂ ಹಾಂ
ಇದು ಈಗ ಎರಡನೇ ಸತಿ ನಾನು ಹಾಕಿರೋದು, ಈಗ ಬರ್ತಾ ಇದೆ.
ಹಾಂ ನೋಡಿ ಸ್ನೇಹಿತರೆ, ಇಲ್ಲಿ ಮೂರು ವೆರೈಟಿನ ಕಾಣ್ಬೋದು ನೀವು. ಎಲೆಯ ಡಿಫ್ರೆನ್ಸ್ ಅಂತ ತೋರಿಸ್ತೇನೆ ನೋಡಿ. ಇದರ ಒಂದು ಎಲೆ ರೀ ಒಂದು ರೀತಿಯಲ್ಲಿದೆ, ಕತ್ತರಿ ಕತ್ತರಿ ರೀತಿಯಲ್ಲಿ. ಇನ್ನೊಂದು ಅದೇ ರೀತಿಯಲ್ಲಿ ಇದರ ಎಲೆ ಚೇಂಜ್ ಇದೆ, ಇದರ ಎಲೆ ಚೇಂಜ್ ಇದೆ. ಬೆಂಡೆಕಾಯಿಯಲ್ಲೂ ಕೂಡ ಬೇರೆ ಬೇರೆ ವೆರೈಟಿಯನ್ನು ಇದರಲ್ಲಿ ಕಾಣ್ಬೋದು. ನೋಡಿ, ಇಲ್ಲಿ ನಿಮಗೆ ಕಾಣ್ತದೆ. ಇದು ಇದಲ್ಲ ಸರ್ ನೀವಾಗ ತೋರಿಸಿದ್ದು ಅಲ್ವಾ?
ಹಾಂ, ಇಲ್ಲೊಂದು ಇದು ಕೂಡ ಘಾಟಿ ಬೆಂಡೆ ಅಂತ ಹೇಳ್ತಾರೆ ಅದಕ್ಕೆ.
ಇದೇನು ಕಟ್ ಮಾಡಿದ್ದೀರಾ ಇದು?
ಇದು ಕಟ್ ಮಾಡಿ ಪುನಃ ಕೌಲು ಹೊಡೆದು ಅದರಲ್ಲಿ ಆಗಿದೆ. ಪುನಃ ಒಂದ್ಸತಿ ಎತ್ತರ ತುಂಬ ಆಗಿತ್ತು, ದೊಡ್ಡದ ಎತ್ತರಕ್ಕೆ ಹೋದ ನಂತರ ಕಟ್ ಮಾಡಿದಾಗ ಕೌಲು ಹೊಡೆದು ಪುನಃ ಬಿಟ್ಟಿದೆ.
ಹಾಂ ಹಾಂ ಎಷ್ಟು ಟೈಮ್ ಆಗಿದೆ ಈ ಗಿಡಕ್ಕೆ?
ಇದಕ್ಕೆ ಸಾಧಾರಣ ಒಂದು ನಾಲ್ಕು ತಿಂಗಳಾಗಿದೆ.
ಇಲ್ಲಿ ನೀವು ಒಂದು ವಿಶೇಷ ಗಮನಿಸ್ಬೋದು, ಇದನ್ನು ಕುಮಾರಸ್ವಾಮಿ ಅವರು ಕಟ್ ಮಾಡಿದ್ದಾರೆ. ಕಟ್ ಮಾಡಿದ ಮೇಲೂ ಕೂಡ ಇದರಲ್ಲಿ ಬೆಳೆದಿದೆ. ಇದು ಸಾವಯವದಲ್ಲಿ ಮಾತ್ರ ಸಾಧ್ಯ ಸರ್. ಇದು ನಾವು ರಾಸಾಯನಿಕ ಉಪಯೋಗ ಮಾಡುವಾಗ ಒಂದು ಎರಡು ತಿಂಗಳು ಒಳ್ಳೆ ಆಗ್ತದೆ ಮಾತ್ರ, ಅದಾದಮೇಲೆ ಗಿಡವೇ ಬರ್ನಾದಾಗೆ ಆಗ್ತದೆ.
ರಾಸಾಯನಿಕ ಎಲ್ಲ ಆಗೋದಿಲ್ಲ. ಆಗಿದೆ. ಹೌದು
ಅಂದರೆ ಅದನ್ನು ತಡ್ಕೊಳ್ಳಿಕ್ಕೆ ಸಾಮರ್ಥ್ಯ, ಇಮ್ಯುನಿಟಿ ಪವರ್ ಅದಕ್ಕೆ ಇರುವುದಿಲ್ಲ.
ಹೌದು ಹೌದು, ಇರುವುದಿಲ್ಲ ಇರುವುದಿಲ್ಲ. ಹೌದು.
ಇದರ ಮೇಲೆ ಲೆಮನ್ ಕೂಡ ಹಾಕಿದ್ದೀರಲ್ಲ?
ಹಾಂ, ಲೆಮನ್ ಹಾಕಿದ್ದೇನೆ. ಇದು ಸಾಧಾರಣ ಒಂದು ಒಂದೂವರೆ ವರ್ಷದ ಗಿಡ. ಇದು ಒಂದೂವರೆ ವರ್ಷದ ಗಿಡ.
ಹಾಂ, ಒಂದೂವರೆ ವರ್ಷ. ಹಾಂ
ಈ ವರ್ಷ, ಕಳೆದ ವರ್ಷ ಬಿಟ್ಟಿತ್ತು ಕಾಯಿ, ಇಷ್ಟು ಬಿಟ್ಟಿರಲಿಲ್ಲ.
ಹಾಂ
ಈ ವರ್ಷ ಕಾಯಿ ಸ್ವಲ್ಪ ಹಿಡಿದಿದೆ. ಇದು ಇಲ್ಲಿ ನಮ್ಮ ದೊಡ್ಡನಗುಡ್ಡೆಯಲ್ಲಿ ಒಂದು ಇದರಲ್ಲಿತ್ತು, ಅಂಗಡಿಯಲ್ಲಿ ಇದ್ದಿತ್ತು ನಾನು ನೋಡಿದಾಗ ನರ್ಸರಿಯಲ್ಲಿ, ಅದರಿಂದ ತಗೊಂಡ್ಬಂದಿದ್ದೇನೆ.
ಹಾಂ ನರ್ಸರಿಯಲ್ಲಿಯಾ? ಹಾಂ ಹಾಂ
ಇದು ಒಂದು ಜೀರಾ ಮೆಣಸು ಅಂತೇಳಿ, ಜೀರಾ ಮೆಣಸು ಟೈಪ್ ಅನ್ನೇ ಸಣ್ಣ ಸಣ್ಣ ಮೆಣಸುಗಳು, ಜೀರಾ ಅಲ್ಲ ನೋಡಿ, ಸಣ್ಣ ಮೆಣಸು ತುಂಬ ಹಿಡಿತದೆ, ಖಾರ ತುಂಬ ಖಾರ ಇರ್ತದೆ.
ಜೀರಿಗೆಯಾ? ಹಾಂ, ಜೀರಿಗೆ ಅಲ್ಲ. ಹಾಂ, ಓ ಹಾಂ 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 ನೋಡಿ ಸ್ನೇಹಿತರೆ, ಗೊಂಚಲು ನೋಡಿ ಹೇಗಿದೆ ಅಂತೇಳಿ. ಹತ್ರ ಹತ್ರ ಹತ್ರದ ಸಣ್ಣ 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 ಸಣ್ಣ.
ಇದು ವರ್ಷ ಇಡೀ ಆಗ್ತದೆ, ಮನೆಗೆ ಬೇಕಾದ ವರ್ಷ ಇಡೀ ಮೆಣಸು ಸಿಗ್ತದೆ.
ಹಾಂ, ನಿಮಗೆ ಮನೆಗೆ ಬೇಕಾಗ್ತದೆ.
ತಿಮರೆಯಲ್ಲಿ ಕಸಿಗೆ ತಿಮರೆ ಅಂತ ಹೇಳ್ತಾರೆ.
ಹಾಂ
ಇದು ಡಿಫ್ರೆಂಟ್ ಟೈಪ್ ಸ್ವಲ್ಪ.
ಹಾಂ ಒಳ್ಳೆ ಇದೆ ರುಚಿ.
ಹಾಗೆ ರುಚಿ ಚೆನ್ನಾಗಿದೆ.
ಹಾಂ, ಇದು ಇನ್ನೊಂದು ಗಿಡ ಇದೆ ಅಲ್ಲ ಅದರಲ್ಲಿ ಪುನಃ.
ಇದರಲ್ಲಿ ಇನ್ನೊಂದು ಗಿಡ ಇತ್ತು ನೋಡಿ, ಇದು ದೋಸೆ ಇದಕ್ಕೆ ಮಾಡಲಿಕ್ಕೆ ಯೂಸ್ ಮಾಡ್ತಾರೆ.
ಹ್ಞೂ ಹಾಂ
ಇದು ಒಬ್ಬರು ಡಾಕ್ಟ್ರು, ಆಯುರ್ವೇದಿಕ್ ಡಾಕ್ಟ್ರು ಕೊಟ್ಟಿದ್ದು, ಬೆನ್ನು ನೋವಿಗೆಲ್ಲ ಒಳ್ಳೆಯದು ಅಂತ. ಇದು ಇಬ್ಬಡ್ಲ ಅಂತೇಳಿ, ಇದು ಕರಾವಳಿ ಭಾಗದಲ್ಲಿ ಬೆಳೆಯುವಂಥ ಒಂದು ಇಬ್ಬಡ್ಲ.
ಹಾಂ ಹಾಂ
ಇದು ನೋಡುವಾಗ ಸೌತೆಕಾಯಿ ಹಾಗೆ ಇರ್ತದೆ, ಆದರೆ ಘಟ್ಟದ ಮೇಲೆ ಈ ಥರದ್ದು ಸಿಕ್ಕುವುದಿಲ್ಲ. ಅಲ್ಲಿ ಬೇರೆ ಚಿಪ್ಪಡ ಅಂತ ಹೇಳಿ ಕರೀತಾರೆ ನಿಮಗೆ.
ಹಾಂ
ಇದು ಈಗ ನಾನೀಗ ಆ್ಯಕ್ಚುಲಿ ಇದು ಜನವರಿಯಲ್ಲಿ ಸಿಗುವಂಥ ಬೆಳೆ.
ಹಾಂ
ಇದೀಗ ನಾನು ನೋಡುವ ಅಂತೇಳಿ ಇನ್ನೊಮ್ಮೆ ಹಾಕಿದೆ, ಬರ್ತಾ ಇದೆ.
ಹಾಂ ಅಲ್ಲ.
ಇದು ಎರಡನೇ ಸತಿ ನಾನು ಬೆಳೆ ತೆಗಿತಾ ಇರೋದು, ಸೆಪ್ಟೆಂಬರ್ ಹಾಕಿ ಆದ ನಂತರ ಎರಡನೇ ಸತಿ.
ಹಾಂ, ಹೇಗಾಗುತ್ತೆ ಜ್ಯೂಸ್ ಹೇಗಾಗುತ್ತೆ?
ಇದು ತುಂಬ ಚೆನ್ನಾಗಾಗತ್ತೆ, ಸ್ವೀಟ್ ಇರ್ತದೆ, ತುಂಬ ಒಳ್ಳೆ ಸ್ಮೆಲ್ ಸಿಗ್ತದೆ ಇದರಲ್ಲಿ.
ಹಾಂ ಹಾಂ, ಇದರಲ್ಲಿ ಸಾಂಬಾರು ಮಾಡ್ಲಿಕ್ಕೆ ಆಗ್ತದಾ?
ಸಾಂಬಾರು ಆಗೋದಿಲ್ಲ, ಇದು ಬರೀ ಪಾಯಸಕ್ಕೆಲ್ಲ ಯೂಸ್ ಮಾಡುವಂಥದ್ದು.
ಹಾಂ, ಜ್ಯೂಸ್ಗೆಲ್ಲ.
ಜ್ಯೂಸು ಮತ್ತು ಪಾಯಸ ಎಲ್ಲ ಮಾಡ್ಬೋದು.
ಹಾಂ ಹಾಂ, ನೋಡಿ ಸ್ನೇಹಿತರೆ, ಇದೊಂದು ನಮ್ಮ ಕರಾವಳಿಯ ವಿಶೇಷ. ಘಟ್ಟದ ಮೇಲೆಲ್ಲ ರೌಂಡ್ ಇದ್ದು ಚಿಪ್ಪಾಡು ಅಂತೇಳಿ ನಿಮಗೊಂದು ಫೋಟೋ ಕಾಣ್ತಾ ಇರ್ಬೋದು. ಆ ರೀತಿಯ ಜ್ಯೂಸ್ಗೆ ಮಾಡಲಿಕ್ಕೆ ಉಪಯೋಗಿಸ್ತಾರೆ. ಆದರೆ ನಮ್ಮ ಜಿಲ್ಲೆಯಲ್ಲಿ ಈ ರೀತಿ ಇಬ್ಬಳವನ್ನು ಬೆಳೀತಾರೆ. ಮುಂದಿನ ವಾರ ಒಂದು ಇಬ್ಬಳ ಬೆಳೆದಂಥ ಒಂದು ಸಕ್ಸಸ್ ಸ್ಟೋರಿ ಕಾರ್ಕಳದ ಬರ್ತದೆ. ಜೀವನ್ ಕೋಟ್ಯಾನ್ ಅಂತೇಳಿ ಒಬ್ಬರು ಒಂದು ಎಕರೆಯಲ್ಲಿ ಇಬ್ಬಳ ಬೆಳೆದು ಭಾರಿ ಯಶಸ್ವಿಯಾಗಿ ಕೃಷಿ ಮಾಡಿದ್ದಾರೆ. ಅವ್ರ ಬಗ್ಗೆಯೂ ಕೂಡ ಒಂದು ಮಾಹಿತಿ ನಮ್ಮ ಚಾನಲ್ ಬರ್ತದೆ. ಆಗ ನಿಮಗೆ ಇದರ ಸಂಪೂರ್ಣ ಮಾಹಿತಿಯನ್ನು ಕೊಡ್ತೇನೆ. ಅದೇ ರೀತಿಯಲ್ಲಿ ಹರಿವೆಯನ್ನು ಹಾಕಿದಾರಲ್ಲ, ಎಲ್ಲ ಕಟ್ಟಿಂಗ್ ಆಯಿತಾ?
ಹಾಂ, ಒಂದು ಸತಿ ಹಾಕಿದ್ದೇನೆ, ಪುನಃ ಈಗ ಬೀಜ ಹಾಕಿದ್ದೇನೆ, ಚೆನ್ನಾಗಿ ಬರುತ್ತೆ.
ಓ, ಟ್ರೇ ಇದು ಅಲ್ಲ.
ಅಂದರೆ ಅಲ್ಲಿ ಮನೆಗೆ ಬೇಕಾಗುವಂಥದ್ದು ಒಂದು ಸತಿ ತೆಗೆದ್ರೆ ನಿಮಗೆ ಬೀಜ ನಾನು ಕಲೆಕ್ಟ್ ಮಾಡಿ ಬಿಟ್ಟಿದ್ದು, ಹಾಗೆ ಮಾಡ್ತಾಯಿದ್ದೆ.
ಹಾಂ, ಬೀಜಗಳನ್ನು ನೀವೇ ಸಂಗ್ರಹ ಮಾಡ್ತೀರಿ ಅಲ್ಲ? ನೋಡಿ ಸ್ನೇಹಿತರೆ, ಬೀಜಗಳಿಗೆ ಕೂಡ ಇಲ್ಲಿ ಇಟ್ಟಿದ್ದಾರೆ. ಅದೇ ರೀತಿಯಲ್ಲಿ ಬೇರೆ ಬೇರೆ ವೆರೈಟಿಯನ್ನು ನೀವು ಕಾಣ್ತಾ ಇರ್ಬೋದು.
ಹಾಗೆ ಕಾಳುಮೆಣಸು ಕೂಡ ಹಾಕಿದ್ದೇವೆ.
ಓ ಆ
ಕಾಳುಮೆಣಸು ಇದರ ಒಂದು ನನಗೆ ಈ ಸಲ ಒಂದು ಒಂದು ಕಾಲು ಕೆ ಜಿ ಹಾಕೋದು ಸಿಕ್ಕಿತ್ತು.
ಆ
ಬುಷ್ ಪೆಪ್ಪರ್ ಇದು ಕೂಡ ಕ ನಮ್ಮ ಕರಂಬಳ್ಳಿ ಕೃಷಿ ಕೇಂದ್ರದಿಂದ ಅವರು ನಮಗೆ ಕೊಟ್ಟಿರೋದು.
ಹಾಂ
ಆಯಿತು, ಈಗ ಪುನಃ ಅದೀಗ ಬೇಸಿಗೆ ಆದ್ದರಿಂದ ಸ್ವಲ್ಪ ಎಲೆ ಒಣಗ್ತಾ ಇದೆ.
ಅಲ್ಲ,
ಇನ್ನು ಪುನಃ ಮಳೆಗಾಲದಲ್ಲಿ ಚೆನ್ನಾಗಿ ಬರ್ತದೆ ಅದು.
ಒಂದು ಟೆರೇಸ್ ಮನೆ ಮಾಡಬೇಕಾದ್ರೆ ನಮ್ಮೂರಲ್ಲೆಲ್ಲ ಹತ್ತಿಪ್ಪತ್ತು ತೆಂಗಿನ ಮರವನ್ನು ಹೊಡೆದದನ್ನು ನೋಡಿದ್ದೇನೆ. ಅಂಥದ್ರಲ್ಲಿ ನೀವು ಹಾಗೆ ಇಟ್ಟಿದ್ದೀರಲ್ಲ ಒಂದು ತೆಂಗಿನ ಮರವನ್ನು
ಹೌದು, ಮನೆಗೆ ಒಂದು ಕಲ್ಪವೃಕ್ಷ ಬೇಕು ಅಂತ ದೃಷ್ಟಿಯಿಂದ ಒಂದು ತೆಂಗಿನ ಮರವನ್ನು
ಅಲ್ಲ. ಇಷ್ಟೊಂದು ಒಳ್ಳೆ ಫೆಸಿಲಿಟಿ ಎಲ್ಲೂ ಸಿಗಲಿಕ್ಕಿಲ್ಲ ಅಲ್ಲ.
ಕಷ್ಟ ಆದರೂ ಇಷ್ಟದಲ್ಲಿ ಇಟ್ಕೊಂಡಿದ್ದೇವೆ.
ಸೀದಾ ಬಂದು ಯಾವುದು ಬೇಕಾದ ನೇರ ಫ್ರೆಶ್ ಆಗಿ.
ನೇರ ತೆಂಗಿ ಫ್ರೆಶ್ ತೆಂಗಿನಕಾಯಿ ಬೊಂಡ ಕೊಯ್ಬೋದು, ಫ್ರೆಶ್ ಕಾಯಿ ಇಲ್ಲ ಅಂತಂದ್ರೆ ಸ್ಟೈರಿಸಿ ಬಂದು ಕಾಯಿ ಕೊಯ್ಬೋದು.
ಹಾಂ ಅಲ್ಲ, ಟೆರೇಸ್ ಎರಡು ಫ್ಲೋರ್ನ ಮೇಲೆ ಸ್ನೇಹಿತರೆ ನೋಡಿ, ಇದನ್ನು ಹಗ್ಗ ಕಟ್ಟಿ ಬಿಗಿದಿದ್ದಾರೆ. ಇಲ್ಲಿ ಮನೆಯ ಪಕ್ಕದಲ್ಲಿ ಇಟ್ಟಿದ್ದಾರೆ. ನಾವು ಇದನ್ನು ಗಮನಿಸಬೇಕು, ಯಾಕಂದರೆ ನಮ್ಮದು ಮನಸ್ಥಿತಿ ಹೇಗಾಗಿದೆ ಅಂದರೆ ಸರ್, ಒಂದು ನಮಗೆ ಜಾಗ ಬೇಕು ಅಂತೇಳಿ ಎಲ್ಲ ಕತ್ತರಿಸಿ ಹಾಕ್ತಾ ಇರೋದೇ.
ಹೌದು, ಜಾಗ ಇದ್ದವರಿಗೆ ಮನಸ್ಸಿರುವುದಿಲ್ಲ, ಮನಸ್ಸಿದ್ದವರಿಗೆ ಜಾಗ ಇರುವುದಿಲ್ಲ.
ಕರೆಕ್ಟ್ ಕರೆಕ್ಟ್, ಹೌದು ಸರ್, ಹೌದು ಹೌದು.
ಕೃಷಿಯಲ್ಲಿ ಆಸಕ್ತಿ ತೋರಿಸಿದವರಿಗೆ ಏನೂ ಮಾಡಲು ಸಾಧ್ಯ. ಬೀನ್ಸ್ ಗಿಡ ಇದು, ಇದು ಇಲ್ಲಿ ಆಗ್ತದ ನೋಡು ಅಂತೇಳಿ ನಾನು ಹಾಕಿರೋದು.
ಹಾಂ ಹಾಂ,
ಇದು ಎರಡನೇ ಸತಿ, ಒಂದು ಸತಿ ಆಗಿದೆ, ಬೀನ್ಸ್ ಆಯಿತು, ಒಳ್ಳೆಯದಾಗಿದೆ.
ಒಳ್ಳೆಯಾಗಿದೆ. ಹಾಂ ಹಾಂ ಹಾಂ, ನೀವು ಆಗ ತೋರಿಸಿದ್ರಲ್ಲ ಅದು.
ಹಾಗೆ ನೋಡಿ ಬಿಳಿ ಬೆಂಡೆಯಲ್ಲಿ ನೋಡಿ, ಇದು ಆವಾಗ ತೋರಿಸಿದ್ನಲ್ಲ, ಇದು ಬಿಳಿ ಬೆಂಡೆ.
ಹಾಂ
ಇದು ಕೂಡ ಎತ್ತರಕ್ಕೆ ಹೋಗುದಿಲ್ಲ, ಬುಷ್ ಟೈಪ್ ಅಲ್ಲಿ ಆಗ್ತದೆ, ತುಂಬಾ ಕಾಯಿ ಹಿಡಿತದೆ.
ಹಾಂ ನೋಡಿ ಸ್ನೇಹಿತರೆ, ಒಂದು ಇದನ್ನು ನೀವು ಇದರಲ್ಲಿ ಒಂದು ಅರ್ಥ ಮಾಡ್ಕೋಬೇಕು ನೀವು. ಹೊರಗಡೆ ನಾವು ಕೆಮಿಕಲ್ ಹಾಕಿದಾಗ ಅದು ಅದರದ್ದು ಅದಕ್ಕೊಂದು ಆಯುಷ್ಯ ಅಂತ ಇರ್ತದೆ ಅಲ್ವಾ. ಇದು ನೋಡಿ ಆದಮೇಲೆ ಕೂಡ ಕಟ್ ಮಾಡಿದ್ದಾರೆ, ಕಟ್ ಮಾಡಿ ಅಲ್ಲಿ ಪುನಃ ಚಿಗುರಿದೆ ನೋಡಿ, ಇಲ್ಲಿಯೂ ಕೂಡ ಚಿಗುರಿದೆ.
ಕಟ್ ಮಾಡಿ ಆದ ನಂತರ ಚಿಗುರಿದೆ.
ಅದೇ ರೀತಿಯಲ್ಲಿ ಇರುವಂಥದ್ದು ನೋಡಿ. ಇದೊಂದು ಬೆಂಡೆಗೆ ನೋಡಿ, ಎಲ್ಲ ಸೈಡಲ್ಲಾಗಿದೆ. ಇದು ಸಾವಯವದಲ್ಲಿ ಈ ರೀತಿಯ ಪ್ರಮಾಣ ಹೆಚ್ಚಿರ್ತದೆ. ನಾನು ಕೆಮಿಕಲ್ ಹಾಕಿದಾಗ ಆಗುವುದೇ ಇಲ್ಲ ಅಂತ ನಾನೇನು ಟೀಕೆ ಮಾಡ್ತಿಲ್ಲ, ಆದರೆ ಅದರ ಪ್ರಮಾಣ ಹೆಚ್ಚಿರ್ತದೆ. ಆ ಕಾರಣಕ್ಕೋಸ್ಕರ ನಾವು ಸಾವಯವನ ಹೆಚ್ಚು ಉಪಯೋಗ ಮಾಡಬೇಕು. ಭಾರಿ ಚೆನ್ನಾಗಿರುವಂಥ ತರಕಾರಿಗಳು ಇದರಲ್ಲಾಗ್ತದೆ ನೋಡಿ. ಟೆರೆಸ್ನ ಮೇಲ್ಗಡೆ ಬಾಳೆಹಣ್ಣು ಹಾಕಿದ್ದೀರಿ, ಯಾವುದು ಸರ್ ಇದು?
ಇದು ಪಚ್ಚಬಾಳೆ ಟೈಪಲ್ಲಿ ಕೃಷಿ ಕೇಂದ್ರದಿಂದ ಅವರು ಕೊಟ್ಟಿದ್ದು, ಟಿಶ್ಯೂ ಕಲ್ಚರಿಂದ ಬಂದ ಗಿಡ. ಇದು ಆಲ್ರೆಡಿ ಎರಡು ಕೊನೆ ಬಿಟ್ಟಾಗಿದೆ, ಅದೇ ಬಂದು ಮರಿ ಬಂದಿದೆ ಈಗ.
ಹಾಂ ಹಾಂ ಇಲ್ಲಿ ಚೆನ್ನಾಗಿ ಬಂದಿದಾ ಟೆರೆಸ್ನ ಮೇಲೆ?
ಅದನ್ನೇ ನಾನು ಹಾಗೆ ಬಿಟ್ಟಿದ್ದೇನೆ, ಇನ್ನು ಬಂದಿದೆ, ಚೆನ್ನಾಗಿ ಬಂದಿದೆ, ಟೆರೆಸ್ ಟೆರೆಸ್ ಮೇಲೆ ಬಂದಿದೆ.
ಓಹೋ ಹೋ ಹೋ ಹೋ.
ಹಾಗೆ ಬಸಳೆ ಕೂಡ ಹಾಕಿದ್ದೇನೆ, ಮನೆ ಬೇಕಾಗುವಂಥದ್ದು ಒಂದು ಇರಲಿ ಅಂತೇಳಿ.
ಹಾಂ ಹಾಂ ಅಲ್ಲ
ಹ್ಮ್ ಇದು ಘಾಟಿ ಮೆಣಸು. ಘಾಟಿ ಮೆಣಸು ಅಂದ್ರೆ ನಿಮಗೆ ಗೊತ್ತ, ಉದ್ದ ಉದ್ದ ಜಾತಿ ಬರ್ತದೆ ಇದು.
ಹಾಂ ಹೌದು, ಘಟ್ಟದ್ದು.
ಇದು ಘಟ್ಟದ ಘಟ್ಟದ ಮೆಣಸು ಅಂತಾರೆ. ಆದರೆ ಊರು ಮೆಣಸು ಬೇರೆ, ಘಾಟಿ ಮೆಣಸು ಬೇರೆ.
ಹಾಂ ಹಾಂ
ಊರು ಮೆಣಸಲ್ಲಿ ಚಿಕ್ಕದಾಗಿ ಬರ್ತದೆ, ಸ್ವಲ್ಪ ದಪ್ಪ ಬರ್ತದೆ ಊರು ಮೆಣಸು.
ಹಾಂ ಸ್ವಲ್ಪ ದಪ್ಪ ಬರ್ತದೆ ಅಲ್ಲ, ಸ್ವಲ್ಪ ಖಾರ ಕಡಿಮೆ ಅದು.
ಇದು ನೋಡಿ, ಇದು ಖಾರ ಕಡಿಮೆ. ಇದು ಊರು ಮೆಣಸು, ಉದ್ದ ಉದ್ದ ಇದು ಬರುವುದಿಲ್ಲ, ಗಿಡ್ಡ ಗಿಡ್ಡ ಬರ್ತದೆ.
ಹಾಂ ಹಾಂ ನೋಡಿ ಸರ್, ಇದಕ್ಕೊಂದು ದೊಡ್ಡ ಸಮಸ್ಯೆ ಏನು ಅಂತ ಹೇಳಿದ್ರೆ, ಇದರ ಮೇಲ್ಗಡೆ ಈ ಇದಕ್ಕೇನು ಹೇಳೋದು, ಒಂದು ರೀತಿಯಲ್ಲಿ ಒಂದು ರೀತಿಯಲ್ಲಿ ಹಿಡ್ಕೊಂಡಾಗೆ ಬರ್ತದೆ.
ಹೌದು, ಇದಕ್ಕೆ ಏನು ಕಾಯಿಲೆ ಬರಲಿಲ್ಲ.
ಅದಕ್ಕೆ ಏನು ಇದು ಚೆನ್ನಾಗಿದೆ ಅಲ್ಲ, ಇದು ಏನು ರೋಗ ಇಲ್ಲಲ್ಲ ಏನಾದರೂ? ಹಾಂ
ಯಾವುದೇ ಗಿಡಕ್ಕೆ ಹೆಚ್ಚಾಗಿ ನೀರು ಮತ್ತು ಬಿಸಿಲು ಬಂದರೆ ಯಾವ ಕಾಯಿಲೆಯೂ ಬರುವುದಿಲ್ಲ.
ಅಲ್ವಾ
ಕೆಮಿಕಲ್ ಯೂಸ್ ಮಾಡುವ ಅಗತ್ಯವೇ ಇಲ್ಲ.
ಅಲ್ವಾ ನೋಡಿ, ತುಂಬ ಹೆಲ್ತಿಯಾಗಿದೆ ಇದು. ನಾವು ಅಧ್ಯಯನ ಮಾಡಬೇಕಾದ ವಿಷಯ. ಯಾಕಂದರೆ ಇದಕ್ಕೆ ಭಾರಿ, ಅದಕ್ಕೇನೋ ಒಂದು ಹೆಸರು ಹೇಳ್ತಾರೆ, ಅದಕ್ಕೆ ಭಾರಿ ರೋಗ ಬರ್ತದೆ ಮೇಲ್ಗಡೆಗೆ.
ಬರ್ತದೆ, ಹೌದು.
ಅದಕ್ಕೆ
ಅದಕ್ಕೆ ಹೆಚ್ಚಾಗಿ ಬರುವುದು ನಿಮ್ಮದು ಬಿಳಿ ಬೂಸ್ಟ್ ರೋಗ, ಬೂಸ್ಟ್ ಬಂದು, ಹೌದು ಹೌದು, ಫಂಗಸ್ ಫಂಗಸ್ ಬರ್ತದೆ, ಆಗ್ತದೆ ಜಾಸ್ತಿ ಬರುದು.
ಹಾಂ ಬೂಸ್ಟ್ ಬಂದು ಅದೊಂದು ಹಿಡ್ಕೊಂಡಾಗೆ ಆಗ್ತದೆ ಪೂರ್ತಿ ಅಲ್ವಾ, ಫಂಗಸ್ ಅಟ್ಯಾಕ್ ಆಗ್ತದೆ.
ತೊಂಡೆ ಆಗಿದೆ ತುಂಬ ಆಗಿ ಈಗ ಲಾಸ್ಟ್ ಸ್ಟೇಜಿಗೆ ಬಂದಿದೆ.
ಹ್ಞೂ
ಸಾಧಾರಣ ಏಪ್ರಿಲಿಂದ ನಮಗೆ ಡೈಲಿ ಸಿಗ್ತದೆ.
ಹಾಂ ಹಾಂ
ಮಳೆಗಾಲದಲ್ಲಿ ಕೂಡ ಆಗ್ತದೆ, ಇದು ಹಾಳಾಗೋದಿಲ್ಲ. ಗಿಡ ಬುಡ ಇಟ್ಕೊಂಡ್ರೆ ಕಂಟಿನ್ಯೂ ಆಗಿ ಬರ್ಬೋದು, ಇಡೀ ವರ್ಷಕ್ಕೆ ತರಕಾರಿ ಬೆಳೆಸ್ಬೋದು.
ಹಾಂ ಇಡೀ ವರ್ಷಕ್ಕೆ ಆಗ್ತದೆ ಅಲ್ಲ.
ಬೆಂಡೆಯಲ್ಲಿ ಏನು ತೊಂದರೆ ಬರೋದಿಲ್ಲ.
ಹಾಂ ತುಳಸಿಯನ್ನು ಕೂಡ
ಹಾಗೆ ತುಳಸಿ ಕೂಡ ನಾವು ಬೆಳೆಸಿದ್ದೇವೆ, ಮನೆಗೆ ಬೇಕಾದ ಇರಲಿ ಅಂತೇಳಿ.
ಹಾಂ
ಹೀಗೆ ಹೀರೆ ಕೂಡ, ಹೀರೆ ಕೂಡ ಇದು ಇದು ಎರಡನೇ ಬಾರಿ ನಾನು ಬೆಳೆಸೋದು.
ಹಾಂ
ಸೆಪ್ಟೆಂಬರ್ ನಂತರ ಇದು ಎರಡನೇ ಬೆಳೆ. ನಾನು ಹೆಚ್ಚಾಗಿ ಮಳೆಗಾಲದವರೆಗೂ ಎಲ್ಲ ಗಿಡಗಳನ್ನು ಹೀಗೆ ಮೇನ್ ಬೆಳೆಸ್ತಾ ಇರ್ತೇನೆ.
ಬೆಳೆಸ್ತಾರೆ. ನೋಡಿ ಸ್ನೇಹಿತರೆ, ತುಂಬ ಹೆಲ್ತಿಯಾಗಿರುವಂಥ ಹೀರೆ ಇದು. ಉದ್ದ ಹೀರೆಯಾ?
ಇದು ಉದ್ದ ಹೀರೆ.
ಓಹೋ ಹೋ ಹೋ ನೋಡಿ, ಚೆನ್ನಾಗಿ ಬೆಳೆದಿದೆ. ಬೆಳೆದಿರಬೇಕಾದ್ರೆ ಸಣ್ಣ ಸಣ್ಣ ಮೊಗ್ಗುಗಳಾಗಲಿಕ್ಕೆ ಪ್ರಾರಂಭ ಆಗಿದೆ. ಇದನ್ನು ಈ ಕಡೆಗೆ ಮೇಲ್ಗಡೆಗೆ
ಈ ಕಡೆ ನಾವು ಚಪ್ರ ಮಾಡಿ ಇದನ್ನು ಮೇಲ್ಗಡೆ ಹಂಸ್ತೇನೆ ಇದಕ್ಕೆ ಸೈಡಿಂದ.
ಮೇಲ್ಗಡೆಗೆ ಹಾಕ್ತೇವೆ.
ಹೌದು ಹೌದು, ನೆಟ್ ನೆಟ್ ಟೈಪಲ್ಲಿ ಮಾಡಿಬಿಟ್ಟು ಅದನ್ನು ಹಂಸ್ತಾ ಇದ್ದಾರೆ.
ಹಾಂ ಇದನ್ನು ಮಾಡೋದನ್ನು ನೋಡಿ ಇನ್ಯಾರಾದರೂ ಇನ್ಸ್ಪೈರ್ ಆಗಿ ಮಾಡಿದಾರೆ ನಿಮ್ಮ ಸ್ನೇಹಿತರುಗಳೆಲ್ಲ?
ಆಗಿದ್ದಾರೆ ತುಂಬ ಜನ ನಮ್ಮ ಇದನ್ನು ಬಂದು ನೋಡಿ ಇನ್ಸ್ಪೈರ್ ಆದವರು ಹತ್ತಿರದಲ್ಲೇ ಇದ್ದಾರೆ.
ಹಾಂ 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 ಹಾಂ
ಅವರು ಕೂಡ ಟೆರೆಸಲ್ಲಿ ಟ್ರೈ ಮಾಡಿದ್ದಾರೆ, ಬಂದಿದೆ.
ಹಾಂ
ಅವರು ಕೂಡ ಸಂತೋಷದಿಂದ ನಂತರ ಹೇಳಿದ್ದಾರೆ, ನೀವು ಕೊಟ್ಟ ಗಿಡ ಬದುಕಿದೆ, ಕಾಯಿ ಕೂಡ ಆಗ್ತಾ ಇದೆ ಅಂತ ಕೂಡ ಹೇಳಿದ್ದಾರೆ.
ಹಾಂ ಹಾಂ ಅಲ್ವಾ?
ನಾನು ಹೇಳೋದಂದರೆ ಮನೆಗೆ ಬೇಕಾದ ತರಕಾರಿಯನ್ನು ನೀವೇ ಬೆಳೆಸ್ಕೊಳ್ಳಿ, ಹೆಚ್ಚು ಕಷ್ಟಪಡಬೇಕಾದ್ದಿಲ್ಲ.
ಹೌದು ಹೌದು
ನಾಲ್ಕು ನೀವು ಬೆಂಡೆ ಗಿಡ ಇಟ್ಕೊಂಡ್ರೆ ನಿಮಗೆ ಮನೆಗೆ ಬೇಕಾದ ತರಕಾರಿ ಸಿಗ್ತದೆ. ಮೆಣಸಿನ ಗಿಡ ಒಂದು ಇಟ್ಕೊಂಡ್ರೆ ಬೇಕಾದಷ್ಟು ತರಕಾರಿ ನಿಮಗೆ ಮೆಣಸು ಸಿಗ್ತದೆ.
ಹೌದು
ಸ್ವಾವಲಂಬಿಯಾಗಿ ಬದುಕಲಿಕ್ಕೆ ಸಾಧ್ಯ, ಹೆಲ್ದಿಯಾಗಿ ಇರಲಿಕ್ಕೆ ಕೂಡ ಸಾಧ್ಯ.
ಅಲ್ಲ, ಈ ರೀತಿ ಕೈತೋಟಗಳನ್ನು ಮಾಡೋದು ಅಂತ ಹೇಳಿದ್ರೆ ಸಾಮಾನ್ಯ ಕೆಲಸ ಅಲ್ಲ. ಸುಮಾರು ಒಂದು ಹದಿನೈದು ವರ್ಷದಿಂದ ಇದನ್ನು ಮಾಡಬೇಕು ಅಂತ ಹೇಳಿದ್ರೆ ನಿಮಗೂ ಎಷ್ಟೋ ಸಲ ರೋಗಗಳು ಬಂದಿದೆ, ಹವಾಮಾನ ವೈಪರೀತ್ಯದ ಸಮಸ್ಯೆಗಳಾಗಿದೆ, ಅಥವಾ ಗಿಡಗಳು ಬೆಳೆಯದೇ ಇರೋದು ಬಂದಿದೆ, ಅಥವಾ ಬೆಳೆದ ಗಿಡದಲ್ಲಿ ಒಳ್ಳೆ ಗಿಡ ಆಗಿದೆ ಅದರಲ್ಲಿ ಕಾಯಿ ಆಗದೇ ಇರೋದು ಬಂದಿದೆ. ಸವಾಲುಗಳು ಇರುವಂಥದ್ದು ಕೈತೋಟದಲ್ಲಿ. ಆದರೂ ಅದನ್ನು ನಾವೇ ಉತ್ತರವನ್ನು ಕಂಡುಕೊಂಡು ಹೇಗೆ ನಮ್ಮ ಮನೆಯ ಕೆಲಸಗಳನ್ನು ಮಾಡ್ತೇವೆ, ಅದೇ ರೀತಿಯಲ್ಲಿ ಮನೆಗೆ ಮುಖ್ಯವಾಗಿರುವಂಥ ಆಹಾರದ ಒಂದು ಮೂಲ ಅದನ್ನು ನೀವು ಮಾಡ್ತಿದ್ದೀರಿ. ಅದರೊಟ್ಟಿಗೆ ನಿಮ್ಮ ಬೇರೆ ಬೇರೆ ಚಾನಲ್ಗಳಲ್ಲೂ ವಿಡಿಯೋಗಳು ಬಂದಿದೆ, ಅದರೊಟ್ಟಿಗೆ ಎಷ್ಟೋ ಜನರಿಗೆ ಇನ್ಸ್ಪೈರ್ ಆಗಿದ್ದೀರಿ ನೀವು. ನಿಮಗೆ ಈ ರೀತಿಯ ಒಂದು ಕೈತೋಟಕ್ಕೆ ನಮಗೆ ಒಂದು ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ನಿಮಗೂ ಕೂಡ ಈ ಸಂದರ್ಭದಲ್ಲಿ ಧನ್ಯವಾದಗಳು ಹೇಳಲು ಬಯಸ್ತೇನೆ.